ನಡೀತಿದೆ, ಏನ್ ನಿರೀಕ್ಷೆ ಇದೆ ಸರ್ ನಿಮಗೆ?
ಈಗ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಮಾದಿಗ ಸಮುದಾಯಕ್ಕೆ ನ್ಯಾಯವಾಗಿ ದೊರಕಬೇಕಾಗಿದ್ದಂತಹ ಮೀಸಲಾತಿ ದೊರೀತಾ ಇಲ್ಲ. ನಮ್ಮ ಹಿಂದುಳಿಕೆ ಮತ್ತು ನಾವು ಅಸ್ಪೃಶ್ಯರು, ನಾವು ಸಫಾಯಿ ಕರ್ಮಚಾರಿ ಉದ್ಯೋಗವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಕೃಷಿ ಕಾರ್ಮಿಕರು, ನಗರ ಪ್ರದೇಶದಲ್ಲಿ ಕೂಲಿ ನಾಲಿ ಹಮಾಲಿ ಗಾರಿ ಕೆಲಸ ಈ ರೀತಿ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಎಲ್ಲೂ ಕೂಡ ನಮಗೆ ಈ ಸರ್ಕಾರದಲ್ಲಿ ಸವಲತ್ತುಗಳು ದೊರೀತಾ ಇಲ್ಲ. ಈ ಕಾರಣಕ್ಕಾಗಿ ಒಳ ಮೀಸಲಾತಿ ಮಾಡಿಕೊಡಬೇಕು, ಜಾರಿಗೊಳಿಸ್ಬೇಕು ಅಂತ ಹೇಳಿ ಆಗ್ರಹಿಸಿ ಎಲ್ಲ ಸರ್ಕಾರಗಳನ್ನು ಬೇಡ್ಕೊಂಡ್ವಿ, ಮನವಿ ಮಾಡಿಕೊಂಡ್ವಿ. ಅಂತಿಮವಾಗಿ ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನು ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಎಂಬತಕ್ಕಂತಹ ಆಜ್ಞೆ ಬಂದ ತಕ್ಷಣವೇ ನಾವು ನಮಗೆ ಆಕ್ಸಿಜನ್ನಲ್ಲಿದ್ದಂಥ ಮಾದಿಗ ಸಮುದಾಯಕ್ಕೆ ಉಸಿರು ಬಂದಂತಾಯಿತು, ಬದುಕುವ ಭರವಸೆ ಮೂಡಿತು. ಈಗ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಅಧಿಕಾರ, ಅವರು ಕೂಡ ಒಳ ಮೀಸಲಾತಿ ಜಾರಿ ತರುವಲ್ಲಿ ಇದ್ದಂಥ ಅಡೆತಡೆಗಳು ಎಲ್ಲವೂ ಕೂಡ ನಿವಾರಣೆ ಆಗಿದೆ, ನಾವು ಜಾರಿ ತರ್ತೀವಿ ಅಂತಕ್ಕಂತಹ ಮಾತನ್ನು ಆಡಿದರು. ಅದರಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವ್ರನ್ನ ನೇಮಕ ಮಾಡಿ ಈ ಒಳ ಮೀಸಲಾತಿ ಜಾರಿ ತರಲಿಕ್ಕೆ ವರದಿ ಕೊಡಿ ಅಂತಂದೇಳಿ ನೇಮಸ ನೇಮಕ ಮಾಡಿದರು. ಅವರು ಮೇ ಐದನೇ ತಾರೀಕಿನಿಂದ ಜುಲೈ ಆರನೇ ತಾರೀಕಿನವರೆಗೂ ರಾಜ್ಯಾದ್ಯಂತ ಸಮೀಕ್ಷೆಯನ್ನು ಮಾಡಿ ಅದನ್ನು ಆಧಾರವಾಗಿಟ್ಕೊಂಡು ಈಗ ಒಂದು ವರದಿಯನ್ನು ಕೊಡ್ತಾ ಇದ್ದಾರೆ. ವರದಿ ಭಾಳ ಚೆನ್ನಾಗಿದೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಆಮೇಲೆ ನಮಗೆ ನ್ಯಾಯವಾಗಿ ದೊರಕ ದೊರಕಬೇಕಾದಂಥ ಮೀಸಲಾತಿಯ ಪ್ರಮಾಣವೂ ಕೂಡ ನಮಗೆ ದೊರೆಯುತ್ತೆ ಎಂಬತಕ್ಕಂಥ ವಿಶ್ವಾಸ ನನಗಿದೆ. ಆದರೂ ಕೂಡ ಕುತೂಹಲ, ಆತಂಕ ಅದು ಬರೋವರೆಗೂ ಕೂಡ ನಮಗೆ ಕಾಡ್ತಾ ಇದೆ. ನೋಡೋಣ, ವರದಿ ಬಂದಾದಮೇಲೆ ನಾನು ಮತ್ತೆ ಮಾತಾಡ್ತೀನಿ.
ಸರ್, ಈಗ ಎಷ್ಟು ನಿರೀಕ್ಷೆ? ಯಾಕಂತಂದ್ರೆ ಬಲ ಸಮುದಾಯ ಕಡಿಮೆ ಇದ್ರು ಕೂಡ ಅವರು ಜಾಸ್ತಿ ಸವಲತ್ತುಗಳನ್ನು ಇಷ್ಟು ವರ್ಷ ತಗೊಂತಾ ಇದ್ರು. ಈಗ ನೀವು ಮಾದಿಗರು ಅತಿ ಹೆಚ್ಚು ಮೀಸಲಾತಿ ಬೇಕು ಬೇಕು ನಮಗೆ ಸೌಲಭ್ಯಗಳು ಬೇಕು ಅಂತ ಎಷ್ಟು ನಿರೀಕ್ಷೆ ಇದೆ ಸರ್? ಯಾಕಂದ್ರೆ ವರದಿ ಆಗ್ತಿದೆ ಗೊತ್ತು, ಒಂದು ನಿರೀಕ್ಷೆ ಅನ್ನೋದೊಂದಿರುತ್ತೆ ನಮ್ಗೆ.
ಹೌದು, ಈಗ
ನಾವು ಮೂವತ್ತೈದು ವರ್ಷಗಳಿಂದ ಅನ್ಯಾಯಕ್ಕೊಳಗಾಗಿದ್ದೇವೆ, ನಮ್ಗೆ ಇಷ್ಟು ಸಿಗಬೇಕು.
ಹೌದು ಈಗ ನಿಮಗೆ ಗೊತ್ತಿರೋ ಹಾಗೆ ನ್ಯಾಯಮೂರ್ತಿ ಎ ಜಿ ಸದಾಶಿವರವರು ಆರು ಪರ್ಸೆಂಟ್ ಮಾದಿಗರಿಗೆ ಮೀಸಲಾತಿ ನಿಗದಿ ಮಾಡಿ ಶಿಫಾರಸು ಮಾಡಿದರು. ಬೊಮ್ಮಾಯಿಯವರ ಸರ್ಕಾರದಲ್ಲಿ ಮಾಧುಸ್ವಾಮಿ ಅವರು ಕೂಡ ಅವರ ಸಚಿವ ಸಂಪುಟದ ಸಂಪುಟ ಆರು ಪರ್ಸೆಂಟ್ ಕೊಡಬೇಕು ಅಂತಲೂ ಕೂಡ ಹೇಳಿತ್ತು. ಈಗ ನಮ್ಮ ನಿರೀಕ್ಷೆ ಆರರಿಂದ ಏಳಾದರೂ ನಮಗೆ ದೊರಿಬೇಕು. ಏಳು ಪರ್ಸೆಂಟ್ ಆದರೂ ಕೂಡ ಕೊಟ್ಟರೆ ನಮಗೆ ಸ್ವಲ್ಪ ಉಸಿರಾಡಲಿಕ್ಕೆ ಅನುಕೂಲ ಆಗುತ್ತೆ.
ಆರು ಪರ್ಸೆಂಟ್ ಮೇಲೆ ಬೇಕು.
ಹೌದು, ಆರರಿಂದ ಏಳು.
Okay sir.
ಎಲ್ಲರೂ ಆರು ಆರು ಅಂದರೆ ಒಂದು ಪರ್ಸೆಂಟ್ ಆದರೂ ಬೇಕಲ್ಲ. ಹದಿನೈದು ಇದ್ದಾಗ ಆರು, ಹದಿನೇಳು ಆದಮೇಲೆ ಏಳು ಅಲ್ವೇ ಸ್ವಾಮಿ?
ಏಳು.
ಹಾಂ ಸರ್.
ದಯವಿಟ್ಟು ಇದನ್ನೆಲ್ಲ ಗಮನಿಸಿ ನೀವು ಕೂಡ ವಿಶ್ಲೇಷಣೆ ಮಾಡಿ ನಮಗೆಲ್ಲ ಅನ್ಯಾಯಕ್ಕೊಳಗಾಗಿರೋ ಈ ಸಮುದಾಯಕ್ಕೆ, ಅಳತಾ ಇರೋ ಈ ಸಮುದಾಯದ ಕಣ್ಣೀರನ್ನು ಒರೆಸಲಿಕ್ಕೆ ಮಾಧ್ಯಮದ ಸ್ನೇಹಿತರು ಮುಂದಾಗಬೇಕು ಅಂತ ಪ್ರಾರ್ಥನೆ.
ನ್ಯಾಯ ನ್ಯಾಯ.
ಮೇಲಾಗಿ ನಮ್ಮ ಪರವಾಗಿ ನೀವು ಮುಂಚಿನಿಂದಲೂ ಕೂಡ ನಮ್ಮ ಪರವಾಗಿ ನೀವು ಸರ್ಕಾರದ ಗಮನ ಸೆಳೆಯುವಂಥ ವರದಿಯನ್ನು ನೀಡಿದಿರಿ, ನಿಮಗೆ ಆಭಾರಿಯಾಗಿದ್ದೇವೆ. ಇದೆಲ್ಲ ಆದಮೇಲೆ ನಿಮಗೆಲ್ಲ.